ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಚಿಗರಿಹಾಳ ಗ್ರಾಮದಲ್ಲಿ ಹಲವು ದಿನಗಳಿಂದ ಶ್ರೀ ಭಗವಾನ್ ಮಹರ್ಷಿ ವಾಲ್ಮೀಕಿ ಮತ್ತು ಸಂಗೊಳ್ಳಿ ರಾಯಣ್ಣ ನಿರ್ಮಾಣದಿಂದ ಗೊಂದಲವಾಗಿ ಬೂದಿ ಮುಚ್ಚಿದ ಕೆಂಡವಾದ ಗ್ರಾಮವಾಗಿತ್ತು. ಇದನ್ನ ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಮತ್ತು ಜನಪ್ರತಿನಿಧಿಗಳು, ತಾಲೂಕು ವಾಲ್ಮೀಕಿ ಮಹರ್ಷಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯರು ಮನವೊಲಿಸಿ ಸೂಕ್ತ ಪರಿಹಾರ ಒದಗಿಸಿ ಶಾಂತಿ ಕಾಪಾಡುವಲ್ಲಿ ಯಶಸ್ವಿಯಾದರು. ವಾಲ್ಮೀಕಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ವೆಂಕಟೇಶ್ ಬೇಟೆಗಾರ ಅವರು ಕೆಲವು ಗ್ರಾಮದ ಕುಂದುಕೊರತೆಗಳನ್ನು, ಬೇಡಿಕೆಗಳನ್ನು ಯಾವ ರೀತಿ ನಾವು ಒದಗಿಸಿಕೊಳ್ಳಬೇಕು ಹಾಗೂ ನಾವು ಎಲ್ಲ ಮಹನೀಯರುಗಳನ್ನು ಗೌರವಿಸುವುದನ್ನು ತಡೆಯಬೇಕು. ನಮಗೆ ಎಲ್ಲರೂ ಒಂದೇ, ಯಾವುದೇ ಜಾತಿ ಭೇದ ಭಾವ ಮಾಡದೆ ಹೊಂದಾಣಿಕೆಯಿಂದ ಇದ್ದು ಹೆಸರು ಮಾಡಬೇಕೆಂದು ಗ್ರಾಮಸ್ಥರುಗಳಲ್ಲಿ, ಮುಖಂಡರುಗಳಲ್ಲಿ ಕೆಲವು ವಿಷಯಗಳನ್ನು ಸೂಕ್ತವಾಗಿ ಹಂಚಿಕೊಂಡರು. ಹೆಚ್ಚಿನ ಸೂಕ್ತ ಭದ್ರತೆ ಒದಗಿಸಿ ಶಾಂತತೆಯನ್ನ ಕಾಪಾಡಿದ ತಾಲೂಕಿನ ಎಲ್ಲಾ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದ ಶ್ರೀ ಭೀಮನಗೌಡ ಯಮನೂರ್, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಗ್ರಾಮಸ್ಥರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕೆಂಬಾವಿ, ಹುಣಸಗಿ, ಸುರಪುರ, ಶಹಾಪುರ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಏನು ಈ ಒಂದು ಯಾದಗಿರಿ ಜಿಲ್ಲೆಯ ಸುರ್ಪುರ್ ತಾಲೂಕಿನ ಈ ಒಂದು ಚಿಗರಾಳ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ವೃತ್ತ ಮತ್ತು ಶ್ರೀ ಶ್ರೀ ಭಗವಾನ್ ಸಂಗೊಳ್ಳಿ ರಾಯಣ್ಣ ವೃತ್ತದ ನಡುವೆ ಸ್ವಲ್ಪ ಕೆಲವು ಗೊಂದಲವಾಗಿತ್ತು. ಇವತ್ತು ಅಲ್ಲಿಂದ ಇಲ್ಲಿಯವರೆಗೆ ಪೊಲೀಸ್ ಬಂದೋಬಸ್ತ್ ಆಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿಯ ಸರ್ವ ಅಧಿಕಾರಿಗಳಾಗಿರ್ಬೋದು, ತಾವೆಲ್ಲರೂ ಅಲ್ಲಿಂದ ಇಲ್ಲಿವರೆಗೆ ಈ ಒಂದು ಶಾಂತಿ ಕಾಪಾಡಿ ಎಲ್ಲರೂ ಒಂದೇ ಅನ್ನುವ ಭಾವನೆಯಿಂದ ಈ ಒಂದು ವೃತ್ತದ ಗೊಂದಲವನ್ನು ಇತ್ಯರ್ಥ ಮಾಡಿದಂತ ಎಲ್ಲ ಜಿಲ್ಲಾ ಆಡಳಿತಕ್ಕೂ, ತಾಲೂಕು ಆಡಳಿತಕ್ಕೂ, ತಾಲೂಕು ವಾಲ್ಮೀಕಿ ನಾಯಕ ಸಂಘಕ್ಕೂ, ಸಮಾಜದ ಮುಖಂಡರಿಗೂ, ಊರಿನ ಸರ್ವ ಎಲ್ಲ ಮುಖಂಡರಿಗೂ, ಸರ್ವ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ ನಾವು ವಂದನೆಗಳನ್ನು ಸಲ್ತಾ ಇದ್ದೇವೆ. ಏಕೆಂದ್ರೆ ಇಲ್ಲಿ ನಾವ್ಯಾರು ಬೇರೆ ಅಲ್ಲ, ನಮ್ಮಲ್ಲಿ ಹರಿಯುವ ರಕ್ತ ಬೇರೆ ಇದೆ, ನಾವು ಸೇವಿಸುವ ಗಾಳಿ ಬೇರೆ ಇದೆ, ತಿರುಗಾಡುವ ನೆಲ ಜಲ ಬೇರೆ ಇದೆ. ಎಲ್ಲ ಒಂದೇ ಇರುವುದರಿಂದ ನಾವೆಲ್ಲ ಹಿರಿಯರನ್ನು, ಮಹಾನಾಯಕರನ್ನು ಗೌರವಿಸುವುದು, ಪೂಜಿಸುವುದು ನಮ್ಮೆಲ್ಲರ ಕರ್ತವ್ಯ. ಅಂತ ಕರ್ತವ್ಯದಲ್ಲಿ ನಾವೆಲ್ಲರೂ ಒಂದೇ ಜೀವನದಿಂದ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕಿದಾಗ ಮಾತ್ರ ಅಂತ ಮಹನೀಯರ ನಡೆದುಕೊಟ್ಟ ಆದರ್ಶಗಳನ್ನು ನಮ್ಮ ಮನದಲ್ಲಿ ಮಾಡಿಕೊಂಡು ನೆನೆಸಿ ಆಗಾಗ ಒಳ್ಳೆಯ ಕಾರ್ಯಕ್ರಮಗಳು ಎಲ್ಲರೂ ಒಡಗೂಡಿ ಮಾಡಿದಾಗ ಮಾತ್ರ ಅವರಿಗೆ ಬೆಲೆ ಬರುತ್ತದೆ ಎಂದು ಹೇಳುತ್ತಾ, ಇಲ್ಲಿವರೆಗೆ ಪಾಪ ಸುಮಾರು ದಿನಗಳಲ್ಲಿ ಇರ್ತಕ್ಕಂಥ ಸ್ವಲ್ಪ ಸ್ವಲ್ಪ ಗೊಂದಲ ಅದನ್ನು ಇಲ್ಲಿವರೆಗೆ ಸುಮಾರು ಪಾಪ ತಮ್ಮ ಅಧಿಕಾರಿಗಳು ವ್ಯಾನ್ ನಿಲ್ಲಿಸಿ ಸುಮಾರು ದಿನಗಳ ಎಲ್ಲರಿಗೆ ಒಂದು ಮನವರಿಕೆ ಮಾಡಿ ಶಾಂತಿ ರೀತಿಯಿಂದ ಇವತ್ತು ಒಳ್ಳೆಯ ಒಂದು ಭಾವನೆಯಿಂದ ಬದುಕಲು ತಾವೆಲ್ಲರೂ ಅನುವು ಮಾಡಿಕೊಟ್ಟಂತ ಎಲ್ಲ ಜಿಲ್ಲಾಡಳಿತಕ್ಕೂ, ತಾಲೂಕು ಆಡಳಿತಕ್ಕೂ, ವಾಲ್ಮೀಕಿ ಸಂಘಕ್ಕೂ, ಸಮಾಜದ ಮುಖಂಡರು ಎಲ್ಲ ಇದಕ್ಕೆ ಸಹಕರಿಸಿದ, ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಎಲ್ಲ ಮಾನ್ಯರಿಗೆ ಒಳ್ಳೆಯದಾಗಲಿ. ಊರಲ್ಲಿ ಒಳ್ಳೆಯ ಅಣ್ಣ ತಮ್ಮಂದರ ರೀತಿಯಲ್ಲಿ ಬದುಕಿ ಬಾಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತಾ, ಇಲ್ಲಿ ವಾಲ್ಮೀಕಿ ಗುರುಗಳಿಗೆ ಪೂಜೆ ಮಾಡಿ ಒಳ್ಳೆಯ ರೀತಿಯಿಂದ ಬದುಕಲು ಸಹಕಾರ ಮಾಡಿದಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.